ಒಳ್ಳೇದಾಗ್ಲಿ ಅಕ್ಕ, ಹೊರಗಡೆ ಬನ್ನಿ, ಆದಷ್ಟು ಬೇಗ ಹೊರಗಡೆ ಬನ್ನಿ, ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಅವರಿಗೆ ನಾನು ಈ ವಿಷಯವನ್ನು ತಲುಪಿಸ್ತಾ ಇದ್ದೀನಿ. ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ, ನೀನು ಒಂದ್ಸರಿ ಕೇಳಪ್ಪ ನೋಡಪ್ಪ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸಿನಿಮಾ ಫಸ್ಟ್ ಕ್ಲಾಪ್ ಮಾಡಿದ್ದೆ ದರ್ಶನ್ ಸರ್ ಅಲ್ವಾ? ಸೊ ಸಿನಿಮಾನ ತೋರಿಸುವಂಥ ಪ್ರಯತ್ನ. ಸೊ ನೀವು ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವ್ರು ಯಾವಾಗಲೂ ರೆಡಿನೇ ಇರ್ತಾರೆ. ಈ ಹಿಂದೆ ಅವ್ರು ಸಿನಿಮಾಗೆ ಬಂದು ಫಸ್ಟ್ ಕ್ಲಾಪ್ ಮಾಡಿದ್ದಾರೆ ಅಂದರೆ, ಸೊ ಆಫ್ಟರ್ ಈ ಇನ್ಸಿಡೆಂಟ್ ಎಲ್ಲ ಆದಮೇಲೆ ಒಂದು ಭೇಟಿ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿದ್ರಿ. ಸಿನಿಮಾ ಯಾವಾಗ ತೋರಿಸ್ಬೋದು ಮ್ಯಾಮ್? ಸಿನಿಮಾ ಎಲ್ಲಿವರೆಗೂ ಬಂದಿದೆ?
ಸಿನಿಮಾ ಬಿಡುಗಡೆಗೆ ಬಂದಿದೆ, ಆಗಸ್ಟಲ್ಲಿ ತೆರೆಗೆ ಬರುತ್ತೆ.
ಹ್ಞೂ ಓಕೆ.
ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗು ತೂರ್ಸೋದು ಸ್ವಲ್ಪ ಕಷ್ಟ ಆಗತ್ತೆ. ಅದು ನಮಗೆ ಬೇಡ, ಬೇಡದಿರೋ ವಿಚಾರ ಅದು, ಅವ್ರವ್ರು ಇದು ಮಾಡ್ಕೋತಾರೆ. ನನ್ನ ಮಟ್ಟಿಗೆ ಹೇಳೋದಾದ್ರೆ ಕೇಳ್ಕೊಂಡ್ವಿ, ಅವರಿಗೆ ಸಮಯದ ಅಭಾವನೂ ಇದೆ ಒಂದು. ಆಮೇಲೆ ಈಗಿರುವ ಒಂದು ಸಿಚುವೇಶನಲ್ಲಿ ಅವರು ಏನನ್ನು ತಗೊಳ್ಳೋ ಇದರಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಮತ್ತೆ ನಾನು ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಒಂದು, ಯಾವಾಗಲೂ ನಮ್ಮ ಹೆಜ್ಜೆಯನ್ನ ನಾವೇ ಇಡಬೇಕು. ಬೇರೆಯವ್ರು ಇದ್ದಾರೆ ಅಥವಾ ಬೇರೆಯವ್ರು ಇದ್ದಾರೆ ಬೇರೆಯವ್ರು ಇದ್ದಾರೆ ಅಂತ ನಾವಿಟ್ಟಾಗ ನಾವು ತಪ್ಪು ಹೆಜ್ಜೆ ಇಡ್ತೀವಿ. ನಮ್ಮ ಹೆಜ್ಜೆನ ನಾವಿಟ್ಟಾಗ ಅದು ತಪ್ಪೋ ಸರಿನೋ ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮಗೆ ಕೊಡ್ತಾನೆ. ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ, ನಮ್ಮ ಮನೆಯವರಿಲ್ಲ, ನನ್ನ ಜೊತೆಗೆ ನೀನು ನಿಲ್ಬೇಕು ಪರಮಾತ್ಮ ಅಂತಾನೆ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಡೈರೆಕ್ಟ್ರು ನನಗೆ ಏನು ಇಷ್ಟವರೆಗೆಲ್ಲ ಕೇಳಿದ್ದೀರಾ, ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಎಷ್ಟೇ ಅಡೆತಡೆಗಳು ಬಂದ್ರೂ ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಎದುರುಬೇಡಿ, ಅಕ್ಕ ಎದುರುಬೇಡಿ, ಇಷ್ಟೇ ಅವರ ಸ್ಲೋಗನ್ನು. ಅಕ್ಕ ಎದುರುಬೇಡಿ, ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿರಿ ಆರಾಮಾಗಿರಿ. ಐದು ವರ್ಷ ಆಯ್ತು, ಆರು ವರ್ಷ ಆಯ್ತು, ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ, ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬಾ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ಕರ್ಕೊಂಬಂದಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ನನ್ನ ಒಂದು ಆ ತುಂಬಾ ತೊಂದರೆಗಳು ತುಂಬಾ ಅಡೆತಡೆಗಳು ಇರುವಾಗ ಆಕಾಶ ಆಡಿಯೋ ಗೋಪಾಲಣ್ಣ ಅಂತೇಳಿ ನನಗೆ ಒಂದು ಶಕ್ತಿಯಾಗಿ, ಅಂದ್ರೆ ನನಗೆ ಗೊತ್ತಿಲ್ದಿರೋ ವಿಷಯಗಳನ್ನ ಕೇಳಿದಾಗ ಹೇಳ್ಕೊಂಡು ಕೇಳ್ಕೊಂಡು ಇವತ್ತಿನವರೆಗೆ ನನ್ನನ್ನ ಮುನ್ನಡೆಸ್ಕೊಂಡು ಕರ್ಕೊಂಬಂದಿದ್ದಾರೆ. ಆ.